ಈಶ್ವರ ಅಲ್ಲಾ ತೇರೋ ನಾಮ್ ಸಬ್ಕೋ ಸನ್ಮತಿ ದೇ ಭಗವಾನ್.
इस गाने से आपको कोई भी, मुझे लगता है कि हर्ट होने की जरूरत नहीं है।
ಪಾಟ್ನಾದಲ್ಲಿ bjp ಆಯೋಜಿಸಿದ್ದ ಕಾರ್ಯಕ್ರಮವೊಂದರಲ್ಲಿ ನಾನು ಹಾಡಿದ ಈಶ್ವರ ಅಲ್ಲಾ ತೇರೋ ನಾಮ್ ವಿವಾದದ ನಂತರ bjpಯವರಿಂದ ನನಗೆ ಸಾರ್ವಜನಿಕವಾಗಿ ಕ್ಷಮೆಯಾಚಿಸುವಂತೆ ಒತ್ತಾಯಿಸಲಾಯಿತು. ಈ ಕ್ಷಮೆಯನ್ನು ಹೃದಯದ ಅಂತರಾಳದಿಂದ ನಾನು ಯಾಚಿಸಿಲ್ಲ ಎಂದು ಜನಪದ ಗಾಯಕಿ ದೇವಿ ಹೇಳಿದ್ದಾರೆ. ಇಂತಹ ಗುಂಪುಗಳ ವಿರುದ್ಧ ಕ್ರಮಕ್ಕೆ ಕರೆ ನೀಡುತ್ತೇನೆ. ಮಹಾತ್ಮ ಗಾಂಧೀಜಿ ಸಂಬಂಧಿಸಿದ ಹಾಡಿನ ವಿರುದ್ಧ ಪ್ರತಿಭಟನೆ ಮಾಡುವುದು ಸರಿಯಲ್ಲ. ಭವಿಷ್ಯದಲ್ಲಿ ನಾನು ಇಂತಹ ಹಾಡುಗಳನ್ನು ಮುಂದುವರಿಸುತ್ತೇನೆ. ಸಂಗೀತದ ಮೂಲಕ ಶಾಂತಿ ಮತ್ತು ಏಕತೆಯ ಸಂದೇಶಗಳನ್ನು ಹರಡುವ ನನ್ನ ಬದ್ಧತೆಯನ್ನು ಮುಂದುವರಿಸುತ್ತೇನೆ ಎಂದು ದೇವಿ ಹೇಳಿದ್ದಾರೆ.
ಈಶ್ವರ ಅಲ್ಲಾ ತೇರೋ ನಾಮ್ ಸಬ್ಕೋ ಸನ್ಮತಿ ದೇ ಭಗವಾನ್.
ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿಯವರ ಜನ್ಮ ಶತಮಾನೋತ್ಸವ ಸ್ಮರಣಾರ್ಥ ಡಿಸೆಂಬರ್ 25ರಂದು ಗಾಂಧಿ ಮೈದಾನದ ಬಾಪು ಆಡಿಟೋರಿಯಂನಲ್ಲಿ ಮೈ ಅಟಲ್ ರಹುಂಗಾ ಎಂಬ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಖ್ಯಾತ ಜನಪದ ಕಲಾವಿದೆ ದೇವಿಯನ್ನು ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿತ್ತು. ಜನಪ್ರಿಯ ಭಜನೆ ರಘುಪತಿ ರಾಘವ ರಾಜಾರಾಮ್ ಪತಿತ ಪಾವನ ಸೀತಾರಾಮ್ ಎಂದು ದೇವಿಯವರು ಹಾಡುತ್ತಿದ್ದಂತೆ ವಿವಾದವು ಸ್ಫೋಟಗೊಂಡಿತು. ಮಹಾತ್ಮ ಗಾಂಧಿಯವರ ಪ್ರಾರ್ಥನಾ ಸಭೆಗಳಿಗೆ ಐತಿಹಾಸಿಕ ಸಂಬಂಧವನ್ನು ಹೊಂದಿರುವ ಈಶ್ವರ ಅಲ್ಲಾ ತೇರೋ ನಾಮ್ ಎಂಬ ಸಾಲನ್ನು ಅವರು ಹಾಡಿದಾಗ ಪರಿಸ್ಥಿತಿ ವಿವಾದಾಸ್ಪದವಾಯಿತು.
अच्छा, एक मैं चाहती हूँ,
सॉरी टाइप।
हाँ, देखिए, ये गीत राम जी के लिए मैंने गाया है और आप सभी जानते हैं कि हमारा जो भारतीय संस्कृति है कि ये हिंदू ही ऐसे लोग हैं जो हम सभी को अपने भीतर उसको समाहित करते हैं और इस गाने से आपको कोई भी, मुझे लगता है कि हर्ट होने की जरूरत नहीं है।
ವೇದಿಕೆಯಲ್ಲಿ ಹಾಜರಿದ್ದ bjp ಸದಸ್ಯರು ಅಲ್ಲಾ ಎಂದು ನಮೂದಿಸುವುದನ್ನು ವಿರೋಧಿಸಿ ಗಾಯಕಿಯಿಂದ ಕ್ಷಮೆಯಾಚಿಸಿದರು. ಖ್ಯಾತ ಜನಪದ ಕಲಾವಿದೆ ದೇವಿ ಆ ದಿನದ ಘಟನಾವಳಿಗಳ ಮಾಹಿತಿಯನ್ನು ಜೊತೆಯಲ್ಲಿ ತಮಗಾದ ನೋವನ್ನು ಹಂಚಿಕೊಂಡಿದ್ದಾರೆ. ನಾನು ಹಾಡಲು ಪ್ರಾರಂಭಿಸಿದಾಗ ವಾತಾವರಣವು ಚೆನ್ನಾಗಿತ್ತು. ಆದರೆ ನಾನು ಈಶ್ವರ ಅಲ್ಲಾ ತೇರೋ ನಾಮ್ ಅನ್ನು ಹಾಡಿದ ತಕ್ಷಣ ಕೆಲವರು ಅಲ್ಲಾಹ್ ಸೇರ್ಪಡೆಯ ಬಗ್ಗೆ ಪ್ರತಿಭಟಿಸಿದರು ಮತ್ತು ಸಾಕಷ್ಟು ಗೊಂದಲವನ್ನು ಸೃಷ್ಟಿಸಲು ಪ್ರಾರಂಭಿಸಿದರು. ಗಲಾಟೆಯ ಅನಂತರ ನನ್ನನ್ನು ಸಾರ್ವಜನಿಕವಾಗಿ ಕ್ಷಮೆಯಾಚಿಸಲು ಒತ್ತಾಯಿಸಲಾಯಿತು. ನಾನು ಕ್ಷಮೆಯಾಚಿಸಲು ಬಯಸಲಿಲ್ಲ, ಆದರೆ ಹಾಗೆ ಮಾಡಲು ನನ್ನನ್ನು ಒತ್ತಾಯಿಸಲಾಯಿತು. ನಾನು ಅದರ ಬಗ್ಗೆ ತುಂಬ ದುಃಖಿತಳಾಗಿದ್ದೇನೆ ಎಂದು ಈ ಘಟನೆಯನ್ನು ವಿವರಿಸುತ್ತಾ ದೇವಿ ಹೇಳಿದ್ದಾರೆ.
मैं बताऊं कि मुझे कुछ धमकी भी आई, जो कि मैंने अपने जो Facebook पे है, कुछ लोगों ने कहा कि देवी तुम सुधर जाओ, नहीं तो गांधी जी जहां पहुंच गए हैं तुम वहीं पहुंच जाओगी। इस तरह की बातों को सुनने को मुझे मिल रहा है, तो ये मेरे लिए काफी दुखद है।
ಕೆಲವು ಕ್ಷಣಗಳವರೆಗೆ ನನಗೆ ಏನಾಗುತ್ತಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ನನಗೂ ಭಯವಾಯಿತು. ಅನಂತರ ಸಮಸ್ಯೆ ಅಲ್ಲಾಹನ ಉಲ್ಲೇಖದಲ್ಲಿದೆ ಎಂದು ನಾನು ಅರಿತುಕೊಂಡೆ. ಗುಂಪನ್ನು ಶಾಂತಗೊಳಿಸಲು ಪ್ರಯತ್ನಿಸುತ್ತಾ ಅವರೊಂದಿಗೆ ತರ್ಕಿಸಲು ಪ್ರಯತ್ನಿಸಿದೆ. ಹಾಡಿನಲ್ಲಿ ಆಕ್ಷೇಪಾರ್ಹ ಏನೂ ಇಲ್ಲ ಎಂದು ನಾನು ಅವರಿಗೆ ಭರವಸೆ ನೀಡಿದೆ. ಆದಾಗ್ಯೂ ಪ್ರತಿಭಟನೆಗಳು ಮುಂದುವರೆದವು ಎಂದು ದೇವಿ ತಿಳಿಸಿದ್ದಾರೆ. ಪರಿಸ್ಥಿತಿ ವಿಧ್ವಂಸಕ ಕೃತ್ಯಕ್ಕೆ ಹೋಗಬಹುದು ಮತ್ತು ತನ್ನನ್ನು ಆಹ್ವಾನಿಸಿದವರಿಗೆ ಮುಜುಗರವಾಗಬಹುದು. ಉದ್ವಿಗ್ನತೆಯನ್ನು ತಗ್ಗಿಸಲು ಇದು ಅಗತ್ಯವೆಂದು ಅರಿತು ಸಭೆಯಲ್ಲಿ ನೆರೆದಿದ್ದವರ ಮಧ್ಯೆ ಬಂದು ನಾನು ಹಾಡಿದ ಹಾಡಿನಲ್ಲಿ ನಿಮಗೆ ನೋವುಂಟು ಮಾಡಿದರೆ ಕ್ಷಮೆ ಯಾಚಿಸುತ್ತೇನೆ ಎಂದು ದೇವಿ ಘಟನೆಯನ್ನು ವಿವರಿಸಿದ್ದಾರೆ. ನಾನು ಕ್ಷಮೆಯಾಚಿಸಿದೆ, ಆದರೆ ಅದು ನನ್ನ ಹೃದಯಪೂರ್ವಕವಾಗಿ ಅಲ್ಲ. ಯಾಕೆಂದರೆ ಅವರು ವಿವೇಚನಾರಹಿತ ಜನರ ಗುಂಪು ಎಂದು ನಾನು ಭಾವಿಸಿ ಅವರನ್ನು ಸಮಾಧಾನಪಡಿಸಲು ನಾನು ಕ್ಷಮೆಯಾಚಿಸಿದೆ. ಇದು ಭಾರತದ ಸಂಸ್ಕೃತಿ. ಹಿಂದೂ ಧರ್ಮ ಎಲ್ಲರನ್ನೂ ಒಪ್ಪಿಕೊಳ್ಳುತ್ತದೆ. ಆದರೆ ಯಾರಾದರೂ ಯಾರಿಗಾದರೂ ಅಲ್ಲಾಹನೊಂದಿಗೆ ಸಮಸ್ಯೆಯಾಗಿದ್ದರೆ ನಾನು ಅದಕ್ಕಾಗಿ ಕ್ಷಮೆಯಾಚಿಸುತ್ತೇನೆ ಎಂದು ಅವರಲ್ಲಿ ಹೇಳಿದೆ. ಈ ಹಾಡನ್ನು ಹಾಡಲು ಯಾರೂ ನನ್ನನ್ನು ಕೇಳಿರಲಿಲ್ಲ. ಇದು ಮಹಾತ್ಮ ಗಾಂಧಿಯವರ ನೆಚ್ಚಿನ ಭಜನೆ ಆಗಿರುವುದರಿಂದ ನಾನೇ ಅದನ್ನು ಆಯ್ಕೆ ಮಾಡಿದ್ದೇನೆ ಮತ್ತು ಈ ಸಂದರ್ಭಕ್ಕೆ ಅದು ಪರಿಪೂರ್ಣ ಎಂದು ನಾನು ಭಾವಿಸಿದ್ದೆ. ಆದಾಗ್ಯೂ ಈಶ್ವರ ಅಲ್ಲಾ ತೇರೋ ನಾಮ್ ಎಂಬ ಸಾಲು 10 ನಿಮಿಷಗಳ ಗದ್ದಲವನ್ನು ಉಂಟು ಮಾಡಿದಾಗ ಇದು ಅನಿರೀಕ್ಷಿತ ತಿರುವು ಪಡೆದುಕೊಂಡಿತು ಎಂದು ದೇವಿ ಆ ಘಟನೆಯ ವಿವರವನ್ನು ನೀಡಿದ್ದಾರೆ. ವೇದಿಕೆಯಲ್ಲಿದ್ದ ಜನರು ಪ್ರತಿಭಟನಾಕಾರರನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದರು. BJPಯ ನಾಯಕಿ ಅಶ್ವಿನಿ ಚೌಬೆ ಪರಿಸ್ಥಿತಿಯನ್ನು ಶಾಂತಿಗೊಳಿಸಲು ಮಧ್ಯಸ್ಥಿಕೆ ವಹಿಸಿದರು ಎಂದು ದೇವಿ ನೆನಪಿಸಿಕೊಳ್ಳುತ್ತಾರೆ. ನಾನು ಕ್ಷಮೆಯಾಚಿಸಿದ ಅನಂತರ ಜೈ ಶ್ರೀರಾಮ್ ಘೋಷಣೆಗಳನ್ನು ಕೂಗಲಾಯಿತು ಎಂದು ದೇವಿ ಅಲ್ಲಿ ಹಾಜರಿದ್ದ ನಾಯಕರ ಬಗ್ಗೆ ನಿರಾಶೆ ವ್ಯಕ್ತಪಡಿಸಿದ್ದಾರೆ. ಹಿರಿಯ ನಾಯಕರು ಮುಂದೆ ಬಂದು ಈ ಭಜನೆಯಲ್ಲಿ ಯಾವುದೇ ತಪ್ಪಿಲ್ಲ ಎಂದು ಸ್ಪಷ್ಟಪಡಿಸಬೇಕು ಎಂದು ನಾನು ಒತ್ತಾಯಿಸುತ್ತೇನೆ. ಪ್ರತಿಭಟನೆ ನಡೆಸಿದ ಜನರು ವಿನಾಕಾರಣ ಗಲಾಟೆ ಸೃಷ್ಟಿಸಿದ್ದಾರೆ ಎಂದು ನಾನು ಭಾವಿಸುತ್ತೇನೆ. ಬಾಲ್ಯದಿಂದಲೂ ನಾನು ಮತ್ತು ನನ್ನ ಇತರ ಅನೇಕರು ಹಾಡಿದ ಈ ಹಾಡಿಗೆ ಹಿನ್ನಡೆಯನ್ನು ಎದುರಿಸಿದ ಸಮಾರಂಭ ಇದಾಗಿದೆ. ಜನರನ್ನು ಒಗ್ಗೂಡಿಸುವ ಮತ್ತು ಅಂತಹ ಸಕಾರಾತ್ಮಕ ಸಂದೇಶವನ್ನು ತಿಳಿಸುವ ಈ ಹಾಡನ್ನು ಈಗ ವಿರೋಧಿಸಲಾಗುತ್ತಿದೆ. ಇದು ಆತಂಕಕಾರಿಯಾಗಿದೆ. ಈ ಪ್ರತಿಭಟನಾಕಾರರು ತರ್ಕಹೀನರು ಮತ್ತು ಅಜ್ಞಾನಿಗಳು ಎಂದು ನನಗೆ ಅನಿಸುತ್ತದೆ ಎಂದು ದೇವಿ ಟೀಕಿಸಿದ್ದಾರೆ.